ಮಾಗಡಿ ತಾಲೂಕು ಬೆಳಗುಂಬ ವಿವಿಧೋದ್ದೇಶದ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತಕ್ಕೆ ಇಂದು ನಡೆದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಶ್ರೀ ರಂಗನಾಥ್ ಹೊಸಳ್ಳಿರವರು ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ಶ್ರೀ ಗಂಗರೇವಣ್ಣರವರು ಆಯ್ಕೆಯಾದರು. ಇದೇ ವೇಳೆ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ಹೊಸಳ್ಳಿ ರಂಗನಾಥ್ರವರು ಮಾತನಾಡಿ, ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ ಮಾಜಿ ಶಾಸಕರಾದ ಎ ಮಂಜುನಾಥ್ರವರಿಗೆ ಹಾಗೂ ನನ್ನ ಗೆಲುವಿಗೆ ಶ್ರಮಿಸಿದ ಜೆಡಿಎಸ್ ಮುಖಂಡರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ತಿಳಿಸಿದರು.
ಮಂಜಣ್ಣವರು, ನಮ್ಮ ಬೆಳಗುಂಬ V S S N ವ್ಯಾಪ್ತಿಯ ಮುಖಂಡರುಗಳಿಗೆ, ತಾಲೂಕು ಮುಖಂಡರುಗಳಿಗೆ ಹಾಗೂ ನನ್ನ ಜೊತೆ ಗೆದ್ದಿರ್ತಂಥ ಎಲ್ಲ ನಿರ್ದೇಶಕರುಗಳಿಗೆ ನಾನು ತುಂಬ ಆಭಾರಿಯಾಗಿದ್ದೀನಿ. ಮೊದಲನೇದಾಗಿ ಅವ್ರಿಗೆಲ್ಲ ಕೃತಜ್ಞತೆ ಸಲ್ಲಿಸ್ತೀನಿ.
ನೆಕ್ಸ್ಟು ಹೆಂಗೆ ಮಾಡಬೇಕು ಅಂತ ನಿಮ್ಮ ಆಡಳಿತದಲ್ಲಿ?
ಆಡಳಿತದಲ್ಲಿ ಏನು ರೈತರ ಪರವಾಗಿ ಇರುವಂಥ ಸೊಸೈಟಿ ಇದು. ರೈತರುಗಳಿಗೆ ಏನೇನಾಗಬೇಕು ಅವರ ಆ ನಿಟ್ಟಿನಲ್ಲಿ ರೈತರುಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಎಲ್ಲರನ್ನೂ ಪಕ್ಷಾತೀತವಾಗಿ ಹೊಂದ್ಕೊಂಡು.
ನೀವು ಚುನಾವಣೆ ಸಂದರ್ಭದಲ್ಲಿ ನಮ್ಮ ಆಡಳಿತ ಗೆದ್ದರೆ ಸೊಸೈಟಿ ಬಿಲ್ಡಿಂಗ್ಗೆ ನಿರ್ಮಾಣಕ್ಕೆ ಕೈ ಹಾಕ್ತೀವಿ ಅಂತ ಹೇಳಿದ್ರಿ, ಅದ್ರ ಬಗ್ಗೆ.
ಬಿಲ್ಡಿಂಗ್ ಹೌದು, ಅದಿದೆ, ನಮ್ಮಲ್ಲೆಲ್ಲರಲ್ಲೂ ಅದಿದೆ. ನಾವು ಈಗ ಆಗಿದ್ದೀವಿ, ಅದು ನೂತನವಾಗಿ ಅಧ್ಯಕ್ಷರಾಗಿದ್ದೀವಿ, ಒಳಗಡೆ ಹೋಗ್ತೀವಿ.
ಎಮ್ ಎಲ್ ಎ ಅವರು ಹೇಳೋರೆ, ಎಮ್ ಎಲ್ ಅವರು ಹೇಳಿದ್ರು
ಎಮ್ ಎಲ್ ಎ
ಮಾಜಿ ಶಾಸಕರು ಹೇಳಿದ್ರು.
ಗ್ರ್ಯಾಂಟ್ ಎಲ್ಲ ಕೊಡಿಸ್ತೀವಿ, ಸ್ಟಾರ್ಟ್ ಮಾಡಿಸ್ತೀವಿ,
ಅವರು, ನಮ್ಮ ನಾಯಕರಾದಂಥ ಮಂಜಣ್ಣವರು ಅದ್ರ ಬಗ್ಗೆ ಹೇಳಿದ್ದಾರೆ. ನಮ್ಮ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿ ಸಂಸದರು ಡಾಕ್ಟರ್ ಮಂಜುನಾಥ್ ಅವರು ಇದ್ದಾರೆ, ಅವರ ಸಹಕಾರ, ಇಲ್ಲಿ ಸ್ಥಳೀಯವಾಗಿ ಎಮ್ ಎಲ್ ಎ ಅವ್ರ ಸಹಕಾರ, ನಿರ್ದೇಶಕರ ಸಹಕಾರ, ಎಲ್ಲರ ಸಹಕಾರ ತಗೊಂಡು,
ರಾಜಣ್ಣವರು minister, consult minister
consult minister Rajanna ಅವ್ರದ್ದು ಸಹಕಾರ ಎಲ್ಲರದ್ದು ತಗೊಂಡು ಅದೇನು ನೋಡಿ ಬಿಲ್ಡಿಂಗ್ ಸ್ಟಾರ್ಟ್ ಮಾಡೋ
ಬಿಲ್ಡಿಂಗ್ ಸ್ಟಾರ್ಟ್ ಮಾಡ್ತಾರೆ.
ಶೀಘ್ರದಲ್ಲೇ ಸ್ಟಾರ್ಟ್ ಮಾಡಿ.
ನಿಟ್ಟಿನಲ್ಲಿ, ಶೀಘ್ರದಲ್ಲೇ ಸ್ಟಾರ್ಟ್ ಮಾ ಪ್ರಾರಂಭಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.
ನಾವು ಹದಿನೈದು ವರ್ಷದಿಂದ ನಿಂತರೂ ಕೂಡ ಒಂದು ಬಿಲ್ಡಿಂಗ್ ಮಾಡೋಕ್ಕಾಗಿಲ್ಲ ಸರ್. ಈ ಸಾರಿ ಏನಾದರೂ ಮಾಡಿ ಪ್ರಯತ್ನ ಪಟ್ಟು ಒಂದು ವರ್ಷದಲ್ಲಿ ಬಿಲ್ಡಿಂಗ್ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಅಭಿವೃದ್ಧಿ ಮಾಡಬೇಕಂತ ಎಲ್ಲ ನಮ್ಮ ಸಹಕಾರಿ ಜನಗಳಿಗೂ ಓಟ್ ಹಾಕಿರೋರು ಎಲ್ಲ ಬಾರಿಯಾಗಿ ನಾವು ಕೈ ಮುಗಿದು ಹೇಳ್ತೀವಿ. ನಾವು ಏನೇ ಇಲ್ಲಿ ಅವ್ಯವಹಾರ ಮಾಡಲ್ಲ, ಆದರೆ ಬಿಲ್ಡಿಂಗ್ ಮಾಡಲೇಬೇಕು ಅಂತ ಒಂದು ಅಭಿಪ್ರಾಯ ಇದೆ.
ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎ ಮಂಜುನಾಥ್ರವರು ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದರು.
ಬೆಳಗುಂಬ
V S S N ಅಧ್ಯಕ್ಷ ಚುನಾವಣೆ ಇವತ್ತು ಅಧ್ಯಕ್ಷರಾಗಿ ರಂಗನಾಥ್ರವರು, ಉಪಾಧ್ಯಕ್ಷರಾಗಿ ಗಂಗರೇವಣ್ಣನವರು ಎಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ಅವಿರೋಧವಾಗಿ ಆಯ್ಕೆಯಾಗಿ ಬಂದಿದ್ದಾರೆ. ಬೆಳಗುಂಬ ಮತ್ತು ತಗ್ಗಿಕುಪ್ಪೆ ಗ್ರಾಮ ಪಂಚಾಯಿತಿಯ ಎಲ್ಲ ಮುಖಂಡರುಗಳು, ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಎಲ್ಲರೂ ಸೇರಿ ಇವತ್ತು ಈ ತೀರ್ಮಾನವನ್ನು ಮಾಡಿ ಮೊದಲನೇ ಅವಧಿಗೆ ಇವರಿಬ್ಬರಿಗೂ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ನಂತರ ಇನ್ನುಳಿದ ಅವಧಿಗೆ ಪ್ರಬಲವಾಗಿ ಇನ್ನೂ ಎರಡು ಮೂರು ಜನ ಅಧ್ಯಕ್ಷರು ಆಕಾಂಕ್ಷಿಗಳಿದ್ದಾರೆ. ಅಷ್ಟೇ ಸರಿಸಮಾನವಾಗಿ ಉಪಾಧ್ಯಕ್ಷರನ್ನು ಕೂಡ ಎಲ್ರಿಗೂ ಕೂಡ ಕೊಡಬೇಕು ಅಂತೇಳಿ ನಾವೇನು ತೀರ್ಮಾನ ಮಾಡಿಕೊಂಡಿದ್ದೇವೆ. ಇದು ಸುಲಲಿತವಾಗಿ ನಡೆಯುವಂಥ ಕೆಲಸ. ಈ ಹಿಂದೆ ಬೆಳಗುಂಬ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಚುನಾವಣೆಯೂ ಕೂಡ ಆ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಅವರೇ ತೀರ್ಮಾನ ಮಾಡಿಕೊಂಡು ಎಲ್ರಿಗೂ ಅವಕಾಶ ಕೊಟ್ಕೊಂಡು ಭಾಳ ಒಳ್ಳೆಯ ರೀತಿಯಲ್ಲಿ ಆ ಗ್ರಾಮ ಪಂಚಾಯಿತಿನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಇದು ಕೂಡ ಒಳ್ಳೆ ರೀತಿ ನಡೀತದೆ ಅನ್ನುವಂಥ ಭಾವನೆಯಿಂದ ನಾವು ಈ ತೀರ್ಮಾನವನ್ನು ಮಾಡಿದ್ದೇವೆ. ಇವತ್ತೇನು ಒಂಬತ್ತು ಜನ ನಿರ್ದೇಶಕರನ್ನ ಎರಡು ಗ್ರಾಮ ಪಂಚಾಯಿತಿ ಬೆಳಗುಂಬ V S S N ವ್ಯಾಪ್ತಿಯವರು ರೈತರುಗಳೇನು ಗೆಲ್ಲಿಸ್ಕೊಟ್ಟಿದ್ದಾರೆ, ಅವ್ರಿಗೆ ಗೌರವ ತಂದುಕೊಡುವಂಥ ಕೆಲಸ, ಆ ವಿ ಎಸ್ ಎಸ್ ಎನ್ನ ಒಳ್ಳೆಯ ರೀತಿ ಅಭಿವೃದ್ಧಿಯನ್ನು ಮಾಡುವಂಥ ಕೆಲಸ, ವಿಶೇಷವಾಗಿ ಆ ವಿ ಎಸ್ ಎಸ್ ಎನ್ಗೆ ಒಂದು ಸುಸಜ್ಜಿತವಾದ ಕಟ್ಟಡ ಆಗಬೇಕಿದೆ. ಅದನ್ನು ಕೂಡ ನಾನು ಹಲವಾರು ನಮ್ಮ ಪಕ್ಷದ ವಿಧಾನ ಪರಿಷತ್ ಸದಸ್ಯರ ಸಹಕಾರದೊಂದಿಗೆ, ನಮ್ಮ ಎಂ ಪಿಯವರ ಸಹಕಾರದೊಂದಿಗೆ ಆ ಕಟ್ಟಡವನ್ನು ಕೂಡ ಮಾಡಲಿಕ್ಕೆ ಏನು ನಮ್ಮ ಮುಖಂಡರೆಲ್ಲ ಏನು ಒತ್ತಾಸೆ ಮಾಡ್ತಾ ಇದ್ದಾರೆ, ಅದಕ್ಕೆ ಪೂರಕವಾಗಿ ಅದನ್ನು ಕೂಡ ಮಾಡಿ ಒಳ್ಳೆ ರೀತಿ ಅಭಿವೃದ್ಧಿಪಡಿಸುವಂಥ ಕೆಲಸ ಆಗ್ತದೆ. ಎಲ್ಲರೂ ಕೂಡ ನಿರ್ದೇಶಕರುಗಳು ಕೂಡ ಸಮಾನ ಮನಸ್ಕರವಾಗಿ ಕೆಲಸ ಮಾಡಿ ಗೌರವವನ್ನು ಕಾಪಾಡ್ತಾರೆ ಅನ್ನುವಂಥ ನಂಬಿಕೆ ಎರಡು ಗ್ರಾಮ ಪಂಚಾಯತಿಯಲ್ಲಿದೆ, ನಮಗೂ ಇದೆ, ಅದನ್ನು ಮಾಡ್ತಾರೆ.
ಈ ಸಂದರ್ಭದಲ್ಲಿ ಹಲವಾರು ಸ್ಥಳೀಯ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.